ಮುಂಚೆ ರಾಜಕಾರಣ ಅಂದರೆ ಕೆಟ್ಟದ್ದು ಅನ್ನೋ ಒಂದು ಭಾವನೆ ಇತ್ತು. ಈಗಲೂ ಬಹಳಷ್ಟು ಜನರಿಗೆ ಈಗ ರಾಜಕಾರಣ ಕೆಟ್ಟದು, ಏ ರಾಜಕೀಯ ನಮ್ಗೆ ಬೇಕಾಗಿಲ್ರಿ ಅನ್ನೋ ಥರ ಮಾತಾಡ್ತಾರೆ. ಸೊ ಹಿಂಗೆ ಅದು ಏನಾಗುತ್ತೆ, ಕೆಟ್ಟ ರಾಜಕಾರಣಿಗಳಿಗೆ ನಾವು ಒಂಥರ ಅವ್ರಿಗೆ ನೀವು ಮಾಡ್ಕೊಂಡು ಹೋಗಿ, ತಿನ್ಕೊಂಡು ಹೋಗಿ, ನೀವು ಲೂಟಿ ಮಾಡ್ಕೊಂಡು ಹೋಗಿ ಅನ್ನೋ ಥರ ಅವ್ರಿಗೆ ಒಂದು ಸವಲತ್ತು ಕೊಟ್ಟಂಗೆ ಆಗ್ಬಿಟ್ಟಿದೆ.
People get what they deserve ಅಂತಾರೆ. ಓಕೆ, ಸೊ ಇವತ್ತು ನಾವು ರಾಜಕೀಯ ವ್ಯವಸ್ಥೆಗೆ ಅಥವಾ ರಾಜಕಾರಣಿಗೆ ದೂಷಿಸ್ಬೇಕಾದ್ರೆ ನಾವು ಫಸ್ಟು ನಮ್ಮಲ್ಲೇ ಒಳಗಡೆ ನೋಡ್ಕೋಬೇಕು.
ಅಫ್ಕೋರ್ಸ್.
We have to look inside.
ಈಗ ನಾವು ರಾಜಕಾರಣ ಕೆಟ್ಟದು ಅಂತ ಹೇಳಿ ನಾವು ದೂರ ಕೂತ್ಕೊಂಡ್ರೆ, ಅಂದ್ರೆ ದೂಷಣೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಮಾಡೋರು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ವೋಟ್ ಮಾಡೋದು, ಅದು ಒಳ್ಳೆಯ ಅಭ್ಯರ್ಥಿಗೆ ವೋಟ್ ಮಾಡೋದು ಒಂದು ಮೆಥಡ್ ಆದರೆ, ನೇರವಾಗಿ ನೀವೇ ರಾಜಕಾರಣ ಮಾಡಿ. ಈಗ ನಾನು ಯಾಕೆ ಎಲೆಕ್ಷನ್ ನಿಂತ್ಕೊಬಾರ್ದು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಸಾಮಾನ್ಯವಾಗಿ we say that we fight elections. ಇವತ್ತು ಏನೊಂದು ನಾವು ಹೊಸ ಫೇಸ್ ನೋಡ್ತಾ ಇದ್ದೇವೆ, ಇದರಲ್ಲಿ ಫೈಟಿಂಗ್ ಎಲೆಕ್ಷನ್ಸ್ ಅನ್ನೋದಕ್ಕಿಂತನೂ managing elections has become the key.
ನೀವು ಡೇಟಾ ಬಗ್ಗೆ ಮಾತಾಡ್ತಾ ಇದ್ರಿ, ಆಮೇಲೆ ಅನಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ರಿ. ಅಂದರೆ ನೀವು ಬೇಸಿಕಲಿ ನಾ ಹೇಳಿದ್ದು ನಂಗೆ ಅರ್ಥ ಆಯ್ತು. ಏನಂದರೆ ಯೂಶ್ವಲಿ ನನಗೆ ಹಿಂಗೆ ಅನಿಸುತ್ತೆ ಅಂತ ನಾವು ಹೇಳ್ತಿರ್ತೀವಿ ಯೂಶ್ವಲಿ. ಓಕೆ, ನನಗೆ ಯಾಕೆ ಅನಿಸುತ್ತೆ ಅಂದರೆ ನಾನು ಏನೋ ಓದಿ ಬಂದಿರ್ತೀನಿ, ಏನೋ ನೋಡಿ ಬಂದಿರ್ತೀನಿ, ಯಾರ ಜೊತೆ ಮಾತಾಡಿ ಬಂದಿರ್ತೀನಿ. ಓಕೆ, ಅಥವಾ ನನ್ನ ಫೇಸ್ಬುಕ್ಕಲ್ಲಿ ಏನು ಫೀಡ್ ಬರುತ್ತೆ ಅದೆಲ್ಲದ್ರ ಮೇಲೂ ಕೂಡ ನಂಗೆ ಏನು ಅನಿಸುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತೆ ಮತ್ತು ಅದನ್ನು ಸರಿ ಅಂತ ಅಂದ್ಕೊಂಡಿರ್ತೀನಿ, ಅದು ನಾನಾಗಲಿ ಅಥವಾ ಯಾರೇ ಆಗಲಿ. ಸೊ ನೀವೇನು ಹೇಳ್ತಾ ಇದ್ರೆ ಈ ಅನಿಸುತ್ತೆ ಅನ್ನೋದ್ರ ಮೇಲೆ ನೀವು ಡಿಪೆಂಡ್ ಆಗಬೇಡಿ, this is not going to work ಅನ್ನೋದು ಹೇಳ್ತಾ ಇದ್ದೀರಾ ನೀವು, ಅಲ್ವಾ? ಸೊ ನೀವು ಯಾವುದ್ರ ಮೇಲೆ ವರ್ಕ್ ಆಗಬೇಕು, ಡಿಪೆಂಡ್ ಆಗಬೇಕು ಅಂದರೆ, ಒಬ್ಬ ಎಲೆಕ್ಷನ್ ಗೆಲ್ಲಬೇಕು ಅಂದರೆ ಡೇಟಾ ಮೇಲೆ, ಡೇಟಾ ಅನಾಲಿಟಿಕ್ಸ್ ಮೇಲೆ ಮತ್ತು ನೀವು ಆ ಒಂದು ಇನ್ಫರೆನ್ಸ್ಗಳ ಮೇಲೆ, ಆ ಡೇಟಾದ ಇನ್ಫರೆನ್ಸ್ ಏನು ತೆಗಿತೀವಿ ಅದ್ರ ಮೇಲೆ, ಅಂದರೆ ಅದ್ರ ಮೂಲಕ ನೀವೇನು ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದ್ರಿ ಅದ್ರ ಮೇಲೆ ಡಿಪೆಂಡ್ ಆಗಬೇಕು ಅಂತ. ಬಟ್ ಇದು ಹೆಂಗೆ ಮಾಡೋದು, ಹೆಂಗೆ ಮಾಡ್ತೀರಾ ನೀವು ವಿಜಯ್?
ಸಾಕಷ್ಟು information already as a primary information on lot of government website it is available. ಎಲ್ಲ ಮಾಹಿತಿಗಳು ಅವೈಲೇಬಲ್ ಇದೆ. ಅದನ್ನು ನಾವು ಕಲೆ ಹಾಕಬೇಕು. ಕಲೆ ಹಾಕ್ಕೊಂಡು ಅದನ್ನು ಗ್ರೌಂಡ್ ಲೆವೆಲಲ್ಲಿ ಕೆಲವೊಂದೆಲ್ಲ ಎಕ್ಸಸೈಸ್ಗಳನ್ನೆಲ್ಲ ಮಾಡಬೇಕಾಗತ್ತೆ. ಅದರ ಮೇಲೆ ಈ ಮಾಹಿತಿಗಳನ್ನು ನಾವೆಲ್ಲ ಕಲೆ ಹಾಕಿದಾಗ, today data science is very well established. You have so many tools to look at or analyse the data and understand.
which is very essential. ನಾವು ನೀವು ಏನು ಹೇಳಿದ್ರಲ್ಲ, ಅನಿಸಿಕೆ ಮೇಲೆ ನಿಮ್ಮ ಸ್ಟ್ರಾಟಜಿ ಆದರೆ ನಾಲ್ಕು ಜನ ಚುನಾವಣೆಯಲ್ಲಿದ್ದರೆ ಮೂರು ಜನಕ್ಕಂಗೆ ಆಘಾತ ಆಗೋದೇನೆ, ಒಬ್ಬರೇ ಗೆಲ್ಲೋದು. It's a winner takes all kind of game. So ಯಾವಾಗ ಒಬ್ಬ ಅಭ್ಯರ್ಥಿ ಈ ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿ ಆ ವಿಶ್ಲೇಷಣೆಗಳಿಂದ ಏನೋ ಒಂದು ನಿರ್ಧಾರ ಮಾಡ್ತಾರೆ ಅಥವಾ ಒಂದು ಸ್ಟ್ರಾಟಜಿ ಮಾಡ್ತಾರೆ, ಈ ಸ್ಟ್ರಾಟಜಿಗಳಿಂದ ಗೆಲ್ಲುವ ಒಂದು ಸಂಭಾವ್ಯ ಅಥವಾ ಪಾಸಿಬಿಲಿಟಿ ಅಂತೇವೆ ನಾವು, ಹೆಚ್ಚಿಗೆ ಆಗುತ್ತೆ. ಹೌದು. ಸೊ ಈ ರೀತಿ ಇದನ್ನು ಮಾಡಬೇಕು. ಇದಕ್ಕೆ ಟೆಕ್ನಾಲಜಿ is essential. ಇದನ್ನು ನಾವು ಮ್ಯಾನ್ಯುವಲಿ ಮಾಡೋಕ್ಕಾಗಲ್ಲ ಅಥವಾ ನಮ್ಮ ವಿಚಾರ ಶಕ್ತಿಯಿಂದನೂ ಮಾಡೋಕ್ಕಾಗಲ್ಲ. There are certain tools, there are certain softwares. ಇವನ್ನೆಲ್ಲ ಬಳಕೆ ಮಾಡಿ ಆ ಇರುವ ಮಾಹಿತಿಯಿಂದ ಅವರು ಅದರದ್ದು ಒಂದು ಅನಾಲಿಟಿಕ್ಸ್ ಎಲ್ಲ ರೆಡಿ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ನಿಮಗೆ ಉದಾಹರಣೆ ಹೇಳಬೇಕಂದ್ರೆ, ಒಂದು ಕ್ಷೇತ್ರ ಅಂತ ತಗೊಳ್ಳೋಣ. ಒಂದು ಕ್ಷೇತ್ರದಲ್ಲಿ ಒಂದು 250 ಬೂತ್ಗಳು ಇಷ್ಟಿರ್ತವೆ.
250.
200, 250, 300 ಆವಾವ ರಾಜ್ಯಕ್ಕೆ ಅಲ್ಲಿರುವ ಕ್ಷೇತ್ರಗಳಿಗೆ ಅದೊಂದು ಅನುಗುಣವಾಗಿ ಮತದಾರನ ವಿಂಗಡಣೆ ಮಾಡಿರ್ತಾರೆ. ಸೊ ಈ ಬೂತಲ್ಲಿ ಇಷ್ಟು ಬೂತ್ಗಳಿದ್ದಾವೆ, ಇಷ್ಟು ಮತದಾರ ಇದ್ದಾವೆ. ಒಂದು ಬೂತ್ ನಂಬರ್ 1ದಲ್ಲಿ ಅಲ್ಲಿ ಎಷ್ಟು ಮತದಾರರಿದ್ದಾರೆ,
ಹ್ಞೂ ಹ್ಞೂ
ಕೊನೆ ಇಲೆಕ್ಷನ್ದಲ್ಲಿ ಅಲ್ಲಿ ಎಷ್ಟು ಮತದಾರರು, ವೋಟರ್ ಟರ್ನ್ಔಟ್ ಅಂತೀವಲ್ಲ, ಆ ಬೂತಲ್ಲಿ ಎಷ್ಟು ಜನ ಮತ ಹಾಕಿದ್ರು, ಎಷ್ಟು ಜನ ಮತ ಹಾಕಲೇ ಇಲ್ಲ, ಮತ ಹಾಕಿದ್ರಲ್ಲಿ ಎಷ್ಟು ಜನ ನಿಮ್ಮ ಪಾರ್ಟಿಗೆ ಮತ ಕೊಟ್ಟಿದ್ದಾರೆ, ವಿರೋಧ ಪಾರ್ಟಿಗೆ ಮತ ಕೊಟ್ಟಿದ್ದಾರೆ, ಈ ಮತಗಳನ್ನು ನೀವು ಹಾಕಿ. ಆಮೇಲೆ ಮತದಾರನ ಒಂದು ನೀವು ಡೆಮೋಗ್ರಫಿ ಎಕ್ಸಸೈಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅವರು ಎಷ್ಟು ಮೇಲ್ ವೋಟರ್ಸ್, ಎಷ್ಟು ಫೀಮೇಲ್ ವೋಟರ್ಸ್, ಒಂದು ಏಜ್ ನಿಮಗೆ ಗೊತ್ತಾಗುತ್ತೆ, ಯಾವ್ಯಾವ ರೇಂಜ್ ಏಜ್ ಆಫ್ ಏನು ಆ ಮತದಾರರುಗಳಿದ್ದಾರೆ, ಅವ್ರ ಪ್ರೊಫೆಷನ್ ಏನಿದೆ, ಅವರ ಒಂದು ಆದಾಯ ಏನಿದೆ, ಅಥವಾ ಅವರು ಮಾಡಿರುವಂಥ ಶಿಕ್ಷಣ ಏನಿದೆ, ಇವೆಲ್ಲ ಮತಗಳನ್ನು ನೀವು ಕಲೆ ಹಾಕಿದಾಗ ಅಲ್ಲಿ ಬಂದಿರುವಂಥ ಮತಗಳನ್ನು ಮತ್ತು ಈ ಡೆಮೋಗ್ರಫಿನ ನೀವು ಯೂಸ್ ಮಾಡಿ ನೋಡಿದಾಗ, ಅದನ್ನು ಆ ಎಕ್ಸಸೈಸನ್ನು ನೀವು ಎಲ್ಲ ಬೂತ್ಗಳಲ್ಲೂ ಮಾಡಿದಾಗ ನಿಮಗೆ ಕೋರಿಲೇಷನ್ ಫ್ಯಾಕ್ಟರ್ಸ್ ಸಿಗ್ತಾ ಇದೆ.
ಹ್ಞೂ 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 ಹ್ಞೂ
ಆ ಕೋರಿಲೇಷನ್ ಮೇಲೆ ನೀವು ಒಂದು ಖಚಿತವಾಗಿ ನೀವು ಹೇಳ್ಬೋದು, ಇಂಥ ಒಂದು ಮತದಾರರು ನಮ್ಮ ಪರವಾಗಿ ಮತ ಮಾಡಿದ್ದಾರೆ, ಇಂಥ ಒಂದು ಮತದಾರರು ನಮ್ಮ ವಿರೋಧ ಪಕ್ಷಕ್ಕೆ ಮತ ನೀಡಿದ್ದಾರೆ. ಆವಾಗ ನೀವು ಅವರು ಯಾಕೆ ಅಲ್ಲಿ ಮತ ಹಾಕಿದರು, ಏನು ಕಾರಣಗಳು ಇರ್ಬೋದು, ಅವರ ಸಮಸ್ಯೆಗಳು ಏನು, ಇಂಥ ಒಂದು ಅನಾಲಿಟಿಕ್ಸ್ ನಿಮಗೆ ಅದರಲ್ಲಿ ಉತ್ಪಾದನೆ ಮಾಡೋಕ್ಕಾಗುತ್ತೆ. ಅಂದರೆ you can find out.
ಹ್ಞೂ Yeah.
So ಏನಾಗುತ್ತೆ, ಒಂದು ಸಲ ಒಂದೊಂದು ಜಾಗ್ರಫಿಲಿ ನಿಮಗೆ ಸರಿಯಾಗಿ ಮತ ಬರೋದ್ರಲ್ಲ. ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು 50 ಕಿಲೋಮೀಟರ್ ರೇಡಿಯಸ್ದಲ್ಲಿದ್ದರೆ ಒಂದು ಯಾವುದೋ ಒಂದು 5-6 ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ ಮತ ಬಂದಿರೋದಿಲ್ಲ. ಅದನ್ನು ನೀವು ಡೀಪಾಗಿ ಅದನ್ನು ವಿಚಾರ ಮಾಡಿದಾಗ ನಿಮಗೆ ಅಲ್ಲಿ ಸಾಕಷ್ಟು ಮಾಹಿತಿಗಳು ಸಿಗ್ತವೆ. ಆ ಮಾಹಿತಿನ ಆಧಾರವಿಟ್ಕೊಂಡು ನಿಮ್ಮ ಸ್ಟ್ರಾಟಜಿಯನ್ನು ಮಾಡಬೇಕು.
ಹ್ಞೂ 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 ಹ್ಞೂ
ಈ ಒಂದು ವ್ಯವಸ್ಥೆಯನ್ನು ಹಾಕ್ಕೊಳ್ಬೇಕಾಗುತ್ತೆ.
ಸೊ ಅದು that's what you do. I mean, ನಿಮ್ಮ ಟೀಮ್ ಆ ಕೆಲಸನ ಮಾಡುತ್ತೆ.
ಹಾಂ, ನಮ್ಮ ಸಂಸ್ಥೆ ಇದರಲ್ಲಿ ಸಾಕಷ್ಟು ಒಂದು ಲೆವೆಲಿಗೆ ನಾವು ನಮ್ಮ ಟೆಕ್ನಾಲಜಿನ ಡೆವಲಪ್ ಮಾಡಿಕೊಂಡು ನಾವು ಅದನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಞೂ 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 ಈಗ ಕಳೆದ ಒಂದಷ್ಟು ವರ್ಷಗಳಲ್ಲಿ ಸುಮಾರು 10 ಎಲೆಕ್ಷನ್ ಮ್ಯಾನೇಜ್ ಮಾಡಿದಿರ ಅಂತ ನೀವು ಹೇಳಿದಿರಿ. ಸೊ ಇದು ಯೂಶ್ವಲಿ ನಾವೆಲ್ಲ ಭಾರತೀಯರು ಸ್ವಲ್ಪ ಇಮೋಷ್ನಲ್ ಬೀಯಿಂಗ್ಸ್. ಸೊ ನಾವು ಎಮೋಷನ್ ಮೇಲೇ ಹೋಗ್ತೀವಿ ಭಾಳಷ್ಟು ಸಲ. ರಾಜಕಾರಣಿಗಳು ಹಂಗೆ, ಜನ ಕೂಡ ಹಂಗೆ ಅಂತ ನನಗನ್ಸುತ್ತೆ. ನೋಡಿ, ಅನ್ಸುತ್ತೆ ಅನ್ನೋದು ನೀವು you don't like that, but that's how we are. So ಈಗ ಈ ಪ್ರಶ್ನೆ ಏನಂತಂದರೆ, ನೀವು ಏನು ಎಲೆಕ್ಷನ್ ಮ್ಯಾನೇಜ್ ಮಾಡಿದಿರಿ ಈವರೆಗೆ, ಈಗೊಂದು ವೇವ್ ಅಂತ ಕರಿತೀವಲ್ವ, ಈ ಒಂದು ವೇವ್ ಇದೆ ಅಂತ ಹೇಳಿ. ಸೊ ಆ ವೇವ್ ವರ್ಕ್ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಅಥವಾ ಅದು ವರ್ಕ್ ಎಲ್ಲ ಆಗಲ್ಲ, ಎಲ್ಲ ಆಗುತ್ತೆ ಅನ್ನೋದು ನೀವು ತಿಳ್ಕೊಳ್ಬೇಕಂತ ಹೇಳ್ತಾ ಇದ್ದೀರಾ?
ಹಾಂ, ವೇವ್ ವರ್ಕ್ ಆಗುತ್ತೆ, ಆದರೆ ಎಲ್ಲಿ ಆಗುತ್ತೆ ಅಂತ ನಿಮಗೆ ಹೇಳೋಕ್ಕಾಗಲ್ಲ. ಒಂದು ಕ್ಷೇತ್ರ ನೀವು ಗೆಲ್ಬೋದು, ಒಂದು ಕ್ಷೇತ್ರ ನೀವು ಸೋಲ್ಬೋದು. ಸೊ ಇಲ್ಲಿ ವೇವ್ ವರ್ಕ್ ಆದರೆ ಅಲ್ಲಿ ಯಾಕೆ ಆಗಲಿಲ್ಲ ಪ್ರಶ್ನೆ. ಹಾಗಾಗಿ ನಾವು ಒಂದು ಏನು ವಿಧಾನ ಇಟ್ಕೊಂಡಿದ್ದೀವಿ ಅಂದರೆ, we disconnect ourselves from the political views and opinions. We consider that as a bias, because ನೀವು ಈಗ ನಾಲ್ಕು ಪಾರ್ಟಿ ಜನರಿಗೆ ಹೋಗಿ ಭೇಟಿ ಆದರೆ ನಾಲ್ಕು ಜನನ ತಮ್ಮ ಪರವಾಗಿ ಹೇಳ್ಕೊತಾರೆ. ಅದನ್ನು ಆ ಮಾಹಿತಿನ ನೀವು ಯಾವುದೇ ರೀತಿಯಿಂದ ಅನಲೈಸ್ ಮಾಡೋಕ್ಕಾಗಲ್ಲ.
Correct.
So we believe only in data. We don't believe in opinions or views or news that comes in. We consider that for our assessment, but our entire analytics comes out of the data that we have.
Okay. So ಇಷ್ಟರವರೆಗೂ ನಾವು vijay mane ಅವ್ರ ಜೊತೆಗೆ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ವಿ ಮತ್ತು ಡೇಟಾ ಡ್ರಿವನ್ ಎಲೆಕ್ಷನ್ ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ ಮತ್ತು ಮೈಕ್ರೋ ಮ್ಯಾನೇಜ್ಮೆಂಟ್ ಬಗ್ಗೆ, ಮ್ಯಾಕ್ರೋ ಮ್ಯಾನೇಜ್ಮೆಂಟ್ ಅಲ್ಲ, ಮೈಕ್ರೋ ಮ್ಯಾನೇಜ್ಮೆಂಟ್ ಅಂದರೆ ತಳಮಟ್ಟದಲ್ಲಿ ಹೋಗಿ ನೀವು ಡೇಟಾ ಡ್ರಿವನ್ ಕ್ಯಾಂಪೇನ್ಗಳು ಮಾಡೋದು ಅಥವಾ ಜನರನ್ನ ಅಪ್ರೋಚ್ ಮಾಡೋದು, ಮತದಾರನ ಅಪ್ರೋಚ್ ಮಾಡೋದು ಮತ್ತು ಅವರ ಸ್ಪೆಸಿಫಿಕ್ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದರೆ ನೀವು ಗೆಲ್ಲುವ ಸಾಧ್ಯತೆ ಜಾಸ್ತಿ ಇರುತ್ತೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಮತ್ತು ಅದಕ್ಕೆ ಸಾಕಷ್ಟು ಅವರು ಬ್ಯಾಕಪ್ ಆಗಿ ಸಾಕಷ್ಟು ಅವರ ಅನಾಲಿಟಿಕ್ಸ್ ಡೇಟಾ ಕೂಡ ಕೊಟ್ಟಿದ್ದಾರೆ. ನಾವು ಕಳೆದ 75 ವರ್ಷದ ಚುನಾವಣೆ ಬಗ್ಗೆ ಕೂಡ ನಾವು ಮಾತಾಡಿದ್ವಿ. ಸೊ ಯಾ, ಚಿಕ್ಕ ಶಿಫ್ಟ್ ದೊಡ್ಡ ದೊಡ್ಡ ಬದಲಾವಣೆ. ಶಿಫ್ಟ್ ಅಂತ ನಾವೇನಂತೀವಿ, ವೋಟರ್ ಶಿಫ್ಟ್, ಸ್ವಿಂಗ್ ಅಂತ ಕರಿತೀವಿ. ಅಂದರೆ ಒಂದಷ್ಟು ಜನ ಎಲೆಕ್ಷನ್ ದಿನ ಡಿಸೈಡ್ ಮಾಡ್ತಾರೆ, ನಾನು ಇವ್ರಿಗೆ ಓಟ್ ಹಾಕ್ತೀನಿ ಅಂತೇಳಿ. ಅಥವಾ ಅವರು ಅಲ್ಲಿ ಹೋಗಿ ಅವರು ಪ್ರೆಸ್ ಮಾಡುವಾಗೆ ಅವ್ರು ಬಹುಶಃ ಡಿಸೈಡ್ ಮಾಡ್ತಾರೆ ಅನ್ಸುತ್ತೆ.
ಅಂತೂ ಕೆಲವೊಂದು ಆ ರೀತಿನೂ ಕೆಲವು ಜನ ಇದ್ದಾರೆ.
ಸೊ ಅಂಥವ್ರನ್ನ ಚೇಂಜ್ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತ ನೀವು ಹೇಳ್ತಾ ಇದ್ದೀರ.
ಹಾಂ, ಸೊ ಈ ಸ್ವಿಂಗ್ ಬಗ್ಗೆನೂ ಸಾಕಷ್ಟು ಡಿಸ್ಕಷನ್ ಬೇರೆ ಬೇರೆ ಫೋರಮಲ್ಲಿ ನೋಡಿದೆವು ನಾವು. ಅವ್ರು ಹೇಳೋ ಪ್ರಕಾರ 2ರಿಂದ 3% ಮತದಾರರು ಸ್ವಿಂಗ್ ಆಗ್ತಾರೆ ಅಂಥೇಳಿ. ನಿಜ ರೂಪದಲ್ಲಿ ಅದು 2ರಿಂದ 3% ಇರಲ್ಲ, ಒಂದಿಷ್ಟು ಪರ್ಸೆಂಟೇಜು. ಹಾಗೆ ಉದಾಹರಣೆಗೆ ಅಂತ ಹೇಳೋದಂದರೆ ಒಂದು 10 ಅಥವಾ 15% ಮತದಾರರು ಈ ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಸ್ವಿಂಗ್ ಆಗ್ತಾರೆ, ಆ ಕಡೆಯಿಂದ ಒಂದು 15ರಿಂದ 18% ಈ ಕಡೆ ಸ್ವಿಂಗ್ ಆಗ್ತಾರೆ. ಆ ನೆಟ್ ಡಿಫ್ರೆನ್ಸ್ 2 to 3% ಇರುತ್ತೆ.
ಓಕೆ ಓಕೆ
ಓಕೆ, ಸೊ ಒಂದು ಪಾರ್ಟಿಗೆ ಏನು ಇಂಪಾರ್ಟೆಂಟ್ ಅಂತಂದರೆ ನಮ್ಮ ಒಂದು ಲೈಕ್ಲಿ ವೋಟರ್ಸ್, ನಮಗೆ ಮತ ಹಾಕುವಂಥ ವೋಟರ್ಸನ್ನು ನೀವು ಸರಿಯಾಗಿ ಅನಲೈಸ್ ಮಾಡಿದಾಗ ನಿಮಗಲ್ಲಿ ಗೊತ್ತಾಗುತ್ತೆ ಈ ಕೆಲವೊಂದು ಸೆಟ್ ಆಫ್ ವೋಟರ್ಸ್, ಓಕೆ, ನಮ್ಮ ಪರವಾಗಿ ಮತ ಹಾಕೋರು ಸ್ವಿಂಗ್ ಆಗೋ ಚಾನ್ಸಸ್ಗಳಿದಾವಂತ ನಿಮಗೆ ಗೊತ್ತಾಗುತ್ತೆ. ಅದನ್ನು ನೀವು ಚುನಾವಣೆ ಪೂರ್ವದಲ್ಲಿನೇ ಅದನ್ನು ಫಿಕ್ಸ್ ಮಾಡಬೇಕು, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು, ಅಲ್ಲಿ ಯಾವ ಕಾರಣದಿಂದ ಇವರು ಶಿಫ್ಟ್ ಆಗ್ತಾ ಇದ್ದಾರೆ ಅಂತ. ಸೊ ಶಿಫ್ಟ್ ಆಗೋದು ಸಾಮಾನ್ಯವಾಗಿ ಈಗ ಯಾರೇ ಒಬ್ಬರು ಮತದಾರರು ಒಂದು 10 ಚುನಾವಣೆಯಲ್ಲಿ ಮತ ಹಾಕಿದ್ದಾರೆ ಅಂತಂದರೆ ಒಂದು 7-8 ಅವ್ರು ಒಂದು ಕಡೆ ಹಾಕಿರ್ಬೋದು, ಒಂದು 2 ಕಡೆ ಶಿಫ್ಟ್ ಆಗ್ತಾರೆ ಅವರು, ಒಂದು 2 ಚುನಾವಣೆಯಲ್ಲಿ ಶಿಫ್ಟ್ ಆಗ್ತಾರೆ ಅವರು. ಅವ್ರ ಭಾವನೆಗಳು ಒಂದು ಕಡೆ ಇರ್ತವೆ, ಬಟ್ ಆವಾಗ ಅಲ್ಲಿರೋ ಅಭ್ಯರ್ಥಿಗಳಿಗೆ ಅವರಿಗೆ ಇಷ್ಟ ಆಗದೆ ಇರ್ಬೋದು, ಅಥವಾ ಅಲ್ಲಿರೋ ಒಂದು ಸನ್ನಿವೇಶ ಅವರಿಗೆ ಇಷ್ಟ ಆಗಲಿಕ್ಕಿಲ್ಲ, ಮತಗಳು ಶಿಫ್ಟ್ ಆಗ್ತವೆ. ಇಲ್ಲಿ ಮಾಡಬೇಕಾಗಿದ್ದೇನಂತಂದರೆ, ಸೊ ನಿಮ್ಮ ಒಂದು ಏನು ಲಾಯಲ್ ವೋಟರ್ ಬೇಸ್ ಇದೆ, ಅದರಲ್ಲಿ ಯಾರು ಒಂದು ಸೆಟ್ ಆಫ್ ವೋಟರ್ಸ್ ಶಿಫ್ಟ್ ಆಗುವಂಥ ಒಂದು ಪಾಸಿಬಿಲಿಟೀಸನ್ನು ಫೈಂಡ್ ಔಟ್ ಮಾಡಿಕೊಂಡು ಅದನ್ನು ನೀವು ತಡೆ ಹಿಡಿಬೇಕು.
ಆಮೇಲೆ ಬೇರೆ ಕಡೆ ಇರುವಂಥವು ನಿಮ್ಮ ವಿರೋಧಿ ಓಟ್ಗಳನ್ನ ಈ ಕಡೆ ನಿಮ್ಮ ಕಡೆ ಶಿಫ್ಟ್ ಮಾಡ್ಕೊಳ್ಳೋ ಥರ ನೀವು ಮಾಡಬೇಕು.
ಅದು ಇರುತ್ತೆ. ಯಾಕಂದರೆ ಯಾವಾಗ swing factor is there in your party, the swing factor is there in other party also. So you need to do two things: you prevent your voters from swinging and attract opposition parties voters to swing. ಆ ಸ್ವಿಂಗ್ ಮಾಡೋದು ನಿಮ್ಗೆ ಅರ್ಥ ಆಗುತ್ತೆ. You can't go and swing the hard core voters, ಅವ್ರು ಸ್ವಿಂಗ್ ಆಗಲ್ಲ. ಆ ಸ್ವಿಂಗ್ ಆಗುವಂಥ ವೋಟರ್ಸ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ.
ಓಕೆ, ಸೊ ಇಲ್ಲಿವರೆಗೂ ನಾವು ಸಾಕಷ್ಟು ವಿಚಾರಗಳನ್ನ ನಮ್ಮ Vijay Mane ಜೊತೆಗೆ ಮಾತಾಡಿದ್ವಿ. ಸೊ ನಾವು ಮಾತಾಡಿದ್ದು ತುಂಬ ಒಂಥರ ಅಕಾಡೆಮಿಕ್ ಅಂತ ಹೇಳ್ಬೋದು, ಅಥವಾ ಒಂಥರ ಎಲೆಕ್ಷನ್ ಮ್ಯಾನೇಜ್ಮೆಂಟು ಸ್ಟ್ರಾಟಜಿ ದೃಷ್ಟಿಯಿಂದ ಡೇಟಾ ಡ್ರಿವನ್ ಸ್ಟ್ರಾಟಜಿಗಳ ಬಗ್ಗೆ ಮಾತಾಡಿದ್ವಿ. ಈಗ ಅದನ್ನು ಬಿಟ್ಟು ಬೇರೆ ವಿಚಾರಗಳನ್ನ ಮಾತಾಡೋಣ, ಟ್ರೈ ಮಾಡೋಣ ಮಾತಾಡೋಕ್ಕೆ. ಅವ್ರು ಎಷ್ಟು ಮಟ್ಟಿಗೆ ಓಪನ್ ಆಗಿ ಮಾತಾಡ್ತಾರೆ ಗೊತ್ತಿಲ್ಲ, because ಅವ್ರದ್ದು ಒಂದಷ್ಟು ಕನ್ಸ್ಟೆನ್ಸ್ ಇರ್ಬೋದು. ಬಟ್ ನಾವು ಯಾವ ರಾಜಕಾರಣದ ಬಗ್ಗೆ, ಯಾವ ರಾಜಕಾರಣಿಯ ಬಗ್ಗೆ, ಯಾವುದೇ ಪಕ್ಷದ ಬಗ್ಗೆ ನಾನು ಒಬ್ಬ ಪತ್ರಕರ್ತನಾಗಿ ನಾನು ಮಾತಾಡ್ತೀನಿ. ನಿಮ್ಮ ಪ್ರಿರಾಗೇಟಿವ್ ನೀವು ಬಳಸ್ಬೋದು, ನೀವು ಹೆಸರು ತೊಗೋಬೋದು, ತೊಗೊಳ್ಳದೇ ಇರ್ಬೋದು. ಆದರೂ ಕೆಲವೊಂದು ಪ್ರಶ್ನೆಗಳನ್ನ ಕೇಳುವಂಥ ವಿಚಾರವನ್ನು ನಾನು ಮಾಡ್ತಾ ಇದ್ದೀನಿ. ಈಗ ನಾವು ಯೂಶ್ವಲಿ ಇದು ಒಬ್ಬ ನಮ್ಮ ಕಾಮನ್ ನಮ್ಮ ಥರ ಆಡಿಯನ್ಸ್ ಏನಿದ್ದಾರೆ ಆ ಥರ ಆಡಿಯನ್ಸನ್ನು ದೃಷ್ಟಿಲಿ ಇಟ್ಕೊಂಡು ಈ ಪ್ರಶ್ನೆ ಕೇಳ್ತಾರೆ. ನೀವೀಗ politics ನ ತುಂಬ ಹತ್ತಿರದಿಂದ ನೀವು ನೋಡಿರೋದ್ರಿಂದ, ಈಗ ರಾಜಕಾರಣ ಮುಂಚೆ ರಾಜಕಾರಣ ಅಂದರೆ ಕೆಟ್ಟದ್ದು ಅನ್ನೋ ಒಂದು ಭಾವನೆ ಇತ್ತು. ಈಗಲೂ ಬಹಳಷ್ಟು ಜನರಿಗೆ ಈಗ ರಾಜಕಾರಣ ಕೆಟ್ಟದು, ಏ ರಾಜಕೀಯ ನಮ್ಗೆ ಬೇಕಾಗಿಲ್ರಿ ಅನ್ನೋ ಥರ ಮಾತಾಡ್ತಾರೆ. ಸೊ ಹಿಂಗೆ ಅದು ಏನಾಗುತ್ತೆ, ಕೆಟ್ಟ ರಾಜಕಾರಣಿಗಳಿಗೆ ನಾವು ಒಂಥರ ಅವರಿಗೆ ನೀವು ಮಾಡ್ಕೊಂಡು ಹೋಗಿ, ತಿನ್ಕೊಂಡು ಹೋಗಿ, ನೀವು ಲೂಟಿ ಮಾಡ್ಕೊಂಡು ಹೋಗಿ ಅನ್ನೋ ಥರ ಅವ್ರಿಗೆ ಒಂದು ಸವಲತ್ತು ಕೊಟ್ಟಂಗೆ ಆಗ್ಬಿಟ್ಟಿದೆ. ಸೊ ಅದನ್ನು ತಡಿಬೇಕಾದ್ರೆ ಏನು, what is the ಇದು ಮೆಥಡ್ ಅಥವಾ what is the strategy Vijay?
Okay, so this is my personal opinion. This has nothing to do with my organisation Outvote. ನಾನು ಒಂದು ಸೇಯಿಂಗ್ ಕೇಳಿದ್ದೇನೆ, ಹೇಳಿಕೆ ಅಂತಾರಲ್ಲ, ಸೊ ಅದರಲ್ಲಿ "People get what they deserve" ಅಂತಾರೆ. ಓಕೆ, So ಇವತ್ತು ನಾವು ರಾಜಕೀಯ ವ್ಯವಸ್ಥೆಗೆ ಅಥವಾ ರಾಜಕಾರಣಿಗೆ ದೂಷಿಸ್ಬೇಕಾದ್ರೆ ನಾವು ಫಸ್ಟು ನಮ್ಮಲ್ಲೇ ಒಳಗಡೆ ನೋಡ್ಕೋಬೇಕು.
Of course.
We have to look inside. ಇವತ್ತು ಒಂದು ಶಾಲೆಯಿಂದ ಹಿಡ್ಕೊಂಡು ಪ್ರತಿಯೊಂದು ಸಂಸ್ಥೆಯಲ್ಲಾಗಲಿ ಅಥವಾ ಅದು ಪ್ರೈವೇಟ್ ಸಂಸ್ಥೆ ಆಗಲಿ, ಸರ್ಕಾರ ಸಂಸ್ಥೆ ಆಗಲಿ, ಈ ರೀತಿ ಕರಪ್ಷನ್ ಎಲ್ಲ ಕಡೆ ಬಂದ್ಬಿಟ್ಟಿದೆ. ಸ್ಕೂಲಲ್ಲೇ ಉದಾಹರಣೆ ಹೇಳಬೇಕಂತಂದರೆ, ಎಕ್ಸಾಮ್ಗಿಂತ ಮುಂಚೆನೇ ಮೋಸ್ಟ್ ಲೈಕ್ಲಿ ಕ್ವಶನ್ಸ್ ಅಂತ ಹೇಳಿ ಒಂದು 100 ಪ್ರಶ್ನೆ ಕೊಟ್ಬಿಡ್ತಾರೆ. ಅದರಲ್ಲಿ 40 ಪ್ರಶ್ನೆಗಳು ಗ್ಯಾರಂಟಿ ನೀವು ಎಕ್ಸಾಮಲ್ಲಿ ರಿಪೀಟ್ ಆಗುತ್ತೆ. ಓಕೆ, ಸೊ ಇದು ಒಂದು ರೀತಿಯಿಂದ ಕರಪ್ಷನ್ನೇ. ಈ ವ್ಯವಸ್ಥೆನ ನಾವು ಬದಲಾವಣೆ ಮಾಡಬೇಕಂದ್ರೆ ಇದು ಬುಡದಿಂದನೇ ಆಗಬೇಕು. ಜನರು ಸರಿಯಾದ ಅಭ್ಯರ್ಥಿಯನ್ನು ವಿಶ್ಲೇಷಣೆ ಮಾಡಿ, ಅದನ್ನು ಅನಲೈಸ್ ಮಾಡಿ, ಅವರು ಸರಿಯಾದ ಅಭ್ಯರ್ಥಿಗೆ ಮತ ಹಾಕಬೇಕು. ಮುಂದೆ ಅಭ್ಯರ್ಥಿನೂ ಈ ಕೊಟ್ಟಿರುವಂಥ ಮತಗಳನ್ನು ಅದಕ್ಕೆ ಗೌರವ ಕೊಟ್ಟು ಆ ಕ್ಷೇತ್ರಕ್ಕೆ ಒಳ್ಳೆಯ ಆಗುವಂಥ ನಿರ್ಧಾರಗಳನ್ನು ಮಾಡಬೇಕು. ಇದಕ್ಕೆ ಇದೇ ಮದ್ದು ಇವತ್ತು.
ಬಟ್ ನನ್ನ ಪ್ರಶ್ನೆ ಇನ್ನೊಂದು ಆ್ಯಂಗಲಿಂದ ಕೇಳೋದಾದರೆ, ಈಗ ನಾವು ರಾಜಕಾರಣ ಕೆಟ್ಟದು ಅಂತ ಹೇಳಿ ನಾವು ದೂರ ಕೂತ್ಕೊಂಡ್ರೆ, ಅಂದರೆ ದೂಷಣೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಮಾಡೋರು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ವೋಟ್ ಮಾಡೋದು, ಅದು ಒಳ್ಳೆಯ ಅಭ್ಯರ್ಥಿಗೆ ವೋಟ್ ಮಾಡೋದು ಒಂದು ಮೆಥಡ್ ಆದರೆ, ನೇರವಾಗಿ ನೀವೇ ರಾಜಕಾರಣ ಮಾಡಿ. ಈಗ ನಾನು ಯಾಕೆ ಎಲೆಕ್ಷನ್ ನಿಂತ್ಕೊಬಾರ್ದು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಸೊ ಈಗ ನೋಡ್ತಾ ಇರುವಂಥ ಯಾವುದೋ ಒಬ್ಬ ವ್ಯಕ್ತಿ ಒಳ್ಳೆ ಇಂಟೆನ್ಷನ್ ಇದೆ, ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ, ಇನ್ the sense ದುಡ್ಡಿನ ಬ್ಯಾಕ್ಗ್ರೌಂಡ್ ಅಲ್ಲ, ನೀವು ಒಳ್ಳೆ ಫ್ಯಾಮಿಲಿಯಿಂದ ಬಂದಿದ್ದೀರಾ, ಮತ್ತು ನಿಮಗೆ ಒಳ್ಳೆ ಇಂಟೆನ್ಷನ್ ಇದೆ, ಒಳ್ಳೆ ಎಜುಕೇಷನ್ ಇದೆ, ನೀವು ಯಾಕೆ ಎಲೆಕ್ಷನ್ ನಿಂತ್ಕೋಬಾರ್ದು ಅಂತ ಪ್ರಶ್ನೆ ಬರುತ್ತಲ್ಲ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಇವಾಗ I think ಒಂದು ಇದಕ್ಕೆ ಸೊಲ್ಯೂಷನ್ ಏನಾಗಬೇಕಂದ್ರೆ, ನಾವು ಸಾಮಾನ್ಯ ಜನರು, ಅಂದರೆ ನಾವು we are the stakeholders. ಏನಂತಾರೆ, ಮತದಾರನೇ ಪ್ರಭು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ನಾವು ಸರಿಯಾದ ಪ್ರಶ್ನೆಗಳನ್ನು ಕೇಳಬೇಕು. ಇವತ್ತು ಏನಾಗ್ತಾ ಇದೆ ಅಂತಂದರೆ, ಒಂದು ಸೊಸೈಟಿಗೆ ಅಥವಾ ಒಂದು ರಾಜ್ಯಕ್ಕೆ ಅಥವಾ ಒಂದು ದೇಶಕ್ಕೆ ಒಳ್ಳೆಯ ಆಗುವಂಥ ಪ್ರಶ್ನೆಗಳನ್ನು ನಾವು ಕೇಳ್ತಾ ಇಲ್ಲ.
ಓಕೆ ಹ್ಞೂ
ಇವತ್ತಿರುವೆಲ್ಲ ಕಾಂಟ್ರವರ್ಷಿಯಲ್ ಇಶ್ಯೂಸೇ. ಯಾವಾಗ ನಾವು ಈ ಕಾಂಟ್ರವರ್ಷಿಯಲ್ ಇಶ್ಯೂಸ್ಗಳನ್ನು ಬಿಟ್ಟು ನಾವು ಒಂದು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಆಗಲಿ ಅಥವಾ ಒಂದು ಸಾಮಾಜಿಕ ಪರಿಸ್ಥಿತಿಯ ಬಗ್ಗೆ ಆಗಲಿ ಈ ಪ್ರಶ್ನೆಗಳನ್ನು ನಾವು ಕೇಳಲಿಕ್ಕೆ ಪ್ರಾರಂಭ ಮಾಡಿದರೆ ವ್ಯವಸ್ಥೆಯಲ್ಲಿ ಸುಧಾರಣೆ ಬರುತ್ತೆ. ಪ್ರತಿಯೊಬ್ಬರದು ಅಧಿಕಾರ ಹಾಗೆ ಕರ್ತವ್ಯ ಇದೆ. ಅವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಕೊಟ್ಟಿದೆ, ಯಾರಾದರೂ ಇಲೆಕ್ಷನ್ಸ್ ಕಂಟೆಸ್ಟ್ ಮಾಡ್ಬೋದು. ಆದರೆ ಅದನ್ನು ಕರ್ತವ್ಯವಾಗಿ ಪಾಲನೆ ಮಾಡಬೇಕಂತಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ ಇವತ್ತಿರುವ ಒಂದು ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ.
ಈ ಎಲೆಕ್ಷನ್ ಮ್ಯಾನೇಜ್ಮೆಂಟನ್ನು ಸೈಂಟಿಫಿಕ್ ಆಗಿ ಒಂದು ಏನು ನೋಡ್ತಾ ಇದ್ದೀರಾ ನೀವು, ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೂ ಒಂದಷ್ಟು ಕ್ಯಾಂಡಿಡೇಟ್ಗಳಿಗೂ ಒಂದಷ್ಟು <laughs> ಬುದ್ಧಿವಂತಿಕೆ, ಒಂದಷ್ಟು ಒಲವು ಬೇಕಾಗುತ್ತೆ. ಓ, ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ. ಸೊ ನೀವು ಯೂಶ್ವಲಿ ನಿಮ್ಮನ್ನು ಯಾರು ಅಪ್ರೋಚ್ ಮಾಡ್ತಾರೆ ಮತ್ತು ನೀವು ಯಾರನ್ನ ಅಪ್ರೋಚ್ ಮಾಡ್ತೀರಾ, ಹೇಗಿರುತ್ತೆ ಈ ಕೊಲಾಬ್ರೇಷನ್, ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ ವಿಜಯ್?
ಇದು ನಾರ್ಮಲಿ ಕ್ಯಾಂಡಿಡೇಟ್ಸ್ಗಳು ಅಥವಾ ಪಾರ್ಟೀಸ್ಗಳು ಅಥವಾ ಅವ್ರಿಗೆ ಕ್ಲೋಸ್ ಆಗಿ ವರ್ಕ್ ಮಾಡ್ತಾ ಇರೋರು they approach us. ನಾವು ನಮ್ಮ ಒಂದು ಪದ್ಧತಿಯನ್ನು ಅವರಿಗೆ ತಿಳಿಸ್ತೇವೆ. ಎಲ್ಲರೂ ಬಿಲೀವ್ ಮಾಡಲ್ಲ. ಯಾರಿಗೆ ಇದರಲ್ಲಿ ಇಂಥ ಒಂದು ಪದ್ಧತಿಯಲ್ಲಿ ನಮಗೆ ಅವರಿಗೆ ಸಹಾಯ ಆಗುತ್ತೆ ಅಂತಂದರೆ ಅವರು ನಮ್ಮನ್ನು ನಮ್ಮ ಜೊತೆಗೆ ವರ್ಕ್ ಮಾಡಲಿಕ್ಕೆ ಸೈನ್ ಅಪ್ ಮಾಡ್ತಾರೆ. ಎಷ್ಟೋ ಜನ ಅವರಿಗೆ ಅದರಲ್ಲಿ ವಿಶ್ವಾಸ ಬರಲ್ಲ. ಸೊ ಈ ರೀತಿ ಒಂದು
ಹ್ಞೂ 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 ಹ್ಞೂ
ಏನೋ ಒಂದು ನಮ್ಮ ಏನು ಒಂದು ಕೊಲಾಬ್ರೇಷನ್ಸ್ ಪಾಸಿಬಿಲಿಟಿ ಇದ್ದಾವೆ, ಇದಕ್ಕೆ ಈ ರೀತಿ ಕಾರಣಗಳು.
ಹ್ಞೂ ಹ್ಞೂ ಓಕೆ ಓಕೆ
ಸಾಮಾನ್ಯವಾಗಿ we say that we fight elections.
ಹ್ಞೂ ಹ್ಞೂ
ಇವತ್ತು ಏನೊಂದು ನಾವು ಹೊಸ ಫೇಸ್ ನೋಡ್ತಾ ಇದ್ದೇವೆ, ಇದರಲ್ಲಿ ಫೈಟಿಂಗ್ ಎಲೆಕ್ಷನ್ಸ್ ಅನ್ನೋದಕ್ಕಿಂತನೂ managing elections has become the key.
ಹ್ಞೂ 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 ಹ್ಞೂ
Your big rallies, your narratives,
ಹ್ಞೂ
your marketing is required.
ಹ್ಞೂ ಹ್ಞೂ
Certainly it is required, it is most essential. ಅದನ್ನ ಮಾಡಲಿಕ್ಕೆ ಬೇಕು ನಾವು.
ಹ್ಞೂ ಹ್ಞೂ
ಬಟ್ ಕೊನೆಗೆ ನಿಮಗೆ ರಿಸಲ್ಟು ಗೆಲ್ಲುವ ಒಂದು ಪಾಸಿಬಿಲಿಟೀಸನ್ನು ಇನ್ಕ್ರೀಸ್ ಮಾಡಬೇಕಂದ್ರೆ the candidates are required to learn how to manage the election, and for which the data driven decision making is very very important.
ಹ್ಞೂ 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 ಹ್ಞೂ
ಇದು ಬಹುಶಃ ಒಂದು ನನಗೆ ತಿಳಿದ ಮಟ್ಟಿಗೆ ಇವತ್ತಿನ ಪರಿಸ್ಥಿತಿಲಿ
ಹ್ಞೂ ಹ್ಞೂ
ಇದು ಮುಖ್ಯವಾಗಿದೆ ಅಂತ ಹೇಳ್ಬೋದು.
ಸೊ ಈ ಕುರಿತಾಗಿಯೇ ಕಂಪ್ಲೀಟ್ ಡೇಟಾ ಡ್ರಿವನ್ ಮ್ಯಾನೇಜ್ಮೆಂಟ್ ಬಗ್ಗೆನೇ ಒಂದು ಕಂಪ್ಲೀಟ್ ವಿಡಿಯೋ ಇದೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್, ದಯವಿಟ್ಟು ನೀವು ನೋಡಿ ಮತ್ತು ನಿಮ್ಮ ಒಪಿನಿಯನ್ನ ತಿಳಿಸಿ. ಸೊ ಸ್ನೇಹಿತರೆ, ಇದು vijay mane ಅವರೊಂದಿಗಿನ ಒಂದು ಮಾತುಕತೆ. ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನು ಅಭಿವೃದ್ಧಿಪಡಿಸಿ ಅವರು ಎಲೆಕ್ಷನ್ ಗೆಲ್ಲೋದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಒಂದಷ್ಟು ಸಿಸ್ಟಮ್ಗಳನ್ನ, ಒಂದಷ್ಟು ಪ್ರಾಸೆಸ್ಗಳನ್ನ, ಒಂದಷ್ಟು ಡೇಟಾ ಡ್ರಿವನ್ ಟೆಕ್ನಿಕ್ಗಳನ್ನ ಅವರು ಅಭಿವೃದ್ಧಿಪಡಿಸ್ಕೊಂಡು ಎಲೆಕ್ಷನ್ ಮ್ಯಾನೇಜ್ಮೆಂಟ್ನ ಅವರು ಎಲೆಕ್ಷನ್ ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ ಎಲೆಕ್ಷನ್ಗಳಲ್ಲಿ. ಸೊ ಅವ್ರಿಗೆ ಆಲ್ the best ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾನೆ. ಈ ಕುರಿತಾಗಿ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ, ಮತ್ತು ರಾಜಕಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಮತ್ತು ನೀವು ರಾಜಕಾರಣಕ್ಕೆ ಬರ್ತೀರಾ ಅಂದರೆ ಯಾಕೆ ಬರ್ತೀರಾ ಅನ್ನೋದು ತಿಳಿಸಿ, ಇಲ್ಲ ಬರಲ್ಲ ಅಂದರೆ ಯಾಕೆ ಬರಲ್ಲ ನೀವು ಅನ್ನೋದನ್ನು ತಿಳಿಸಿ. ಒಂದು ಚರ್ಚೆ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅಷ್ಟು ಹೇಳ್ತಾ ಇದ್ದೇನೆ, ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ದಾಕಿ ಕನೆಕ್ಷನ್. ನಮಸ್ಕಾರ.